ನಮ್ಮ ಭಾರತ ದೇಶನಾಗ ಒಂದ್ ವರ್ಷನಾಗ ಹಲವಾರು ಇಂಜಿನಿಯರ್ಗಳ ಇಂಜಿನಿಯರ್ ಆಗ್ತಾರ. ಅವರ ಇಂಜಿನಿಯರ್ಗಳ ಯು ಎಸ್ the ದೊಡ್ಡ ದೊಡ್ಡ ಕಂಪ್ನಿಗಳಾದ ಮೈಕ್ರೋಸಾಫ್ಟ್, ಗೂಗಲ್, ಎನ್ವಿಡಿಯಾ ಅಂತ ದೊಡ್ಡ ದೊಡ್ಡ ಕಂಪ್ನಿನಾಗ ಕೆಲಸ ಮಾಡಿ ಆ ಕಂಪ್ನಿಗಳನ್ನ ಬೆಳ್ಸತ್ತಾರ. ನೀವು ನೋಡಿರ್ಬೋದು, ಇಲ್ಲಿ ಇಂಡಿಯಾನಾಗ ಒಂದ್ ಯಾವ್ದ್ರೆ ಫ್ಯಾಮಿಲಿ ಟ್ರಿಪ್ ಪ್ಲಾನ್ ಮಾಡ್ಬೇಕಾಗ್ಲಿ ಅಥವಾ ಕಂಪ್ನಿ ಮೀಟಿಂಗ್ ಮಾಡ್ಬೇಕಾಗ್ಲಿ ಅಥವಾ ಯಾವ್ದ್ರೆ ಸರ್ಕಾರಿ ಕೆಲ್ಸಕ್ಕೂ ಸಹ ವಾಟ್ಸ್ಆ್ಯಪ್ ಅನ್ನ ಬಳಸ್ತಾರ. ಅದ ಕಾರಣ ಇಂಡಿಯಾದ ವಾಟ್ಸ್ಯಾಪ್ ಯಾಕಿಲ್ಲ, ಇಂಡಿಯಾದನ ಕೆಲವೊಂದು ಆ್ಯಪ್ಗಳು ಯಾಕಿಲ್ಲ, ಪಿ ಪಿ ಟಿ ಇಂಡಿಯಾದ ಯಾಕಿಲ್ಲ ಅಂತ ಎಲ್ಲಾರ್ದು ತಲೆಯಾಗ ಕ್ವಶನ್ ಇರ್ತೈತಿ. ವೀಕ್ಷಕರೇ, ಅಲ್ಲೇ ಬರ್ತೈತಿ ನಮ್ಮ ದೇಶದ made in India Zoho app. ಎರಡು ವಾರ ಆತ ಈ ಆ್ಯಪ್ ಬಗ್ಗೆ ಭಾಳ ಚರ್ಚೆ ನಡೆದಾವ ನಮ್ಮ ದೇಶನ್ಯಾಗ. ಅದ ಕಾರಣ ಇವತ್ತಿನ ವಿಡಿಯೋನ್ಯಾಗ ಈ ಆ್ಯಪ್ ಬಗ್ಗೆನ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ಲಾಸ್ಟ್ನ್ಯಾಗ zoho app ರೀ ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಇಲ್ಲ, ಬಟ್ ಇದ್ರದ ಪ್ರಾಕ್ಸಿ ಸ್ಟಾಕ್ ಯಾವ್ದೈತಿ ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕ್ನು ಮಾಡ್ರಿ. ನೋಡ್ರಿ ವೀಕ್ಷಕರ, ಎರಡು ವಾರ ಹಿಂದ ನಮ್ಮ ದೇಶದ ವೀಕ್ಷಕರೇ ಮಿನಿಸ್ಟರ್ ಆದ ಅಶ್ವಿನಿ ವೈಷ್ಣವ್ ಅವರ ಒಂದು ಪ್ರೆಸೆಂಟೇಷನ್ ಅನ್ನ ಕೊಡತ್ತೀರ. ಆ ಪ್ರೆಸೆಂಟೇಷನ್ ರೈಲ್ವೆ ರಿಲೇಟೆಡ್ ಇತ್ತ. ಯಾಕಂತಂದ್ರೆ ಅಶ್ವಿನಿ ವೈಷ್ಣವ್ ಅವ್ರು ನಿಮ್ಮೆಲ್ಲರಿಗೂ ಗುರ್ತನೇ ಇರ್ಬೇಕಾ, ರೈಲ್ವೆ ಮಂತ್ರಿನೂ ಇದಾರ ಮತ್ತು I T ಮಂತ್ರಿನೂ ಇದಾರ ವೀಕ್ಷಕರೇ. ರೈಲ್ವೆ ಮಂತ್ರಿ ಇರೋ ಕಾರಣ ರೈಲ್ವೆದ ಒಂದು ಪ್ರೆಸೆಂಟೇಷನ್ ಕೊಡತ್ತೀರ. ಆ ಪ್ರೆಸೆಂಟೇಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ ಅಶ್ವಿನಿ ವೈಷ್ಣವ್ ಅವ್ರು ಏನು ಹೇಳ್ಯಾರಂತಂದ್ರ, ಈ ಪ್ರೆಸೆಂಟೇಷನ್ ಪಿ ಪಿ ಟಿದಿಂದ ಮಾಡಿಲ್ಲ, ಜೋಹೋದ ಆ್ಯಪ್ ಮೂಲಕ ನಾ ಈ ಪಿ ಪಿ ಟಿಯನ್ನ ತಯಾರು ಮಾಡೇನಿ, ಇದು ಮೇಡ್ ಇನ್ ಇಂಡಿಯಾ ಆ್ಯಪ್ ಐತಿ, ಸ್ವದೇಶಿ ಆ್ಯಪ್ ಐತಿ ಅಂತ ಅಶ್ವಿನಿ ವೈಷ್ಣವ್ ಅವರ I T minister ಮತ್ತು ರೈಲ್ವೆ ಮಿನಿಸ್ಟರ್ ವೀಕ್ಷಕರೇ ಹೇಳ್ಬಿಟ್ರ. ಟ್ವೀಟನ್ನು ಮಾಡಿರ. ಟ್ವೀಟ್ ಮಾಡಿದ್ರಿಂದ ಟ್ವೀಟ್ ಭಾಳ ವೈರಲ್ ಆತ. ಟ್ವೀಟ್ ಭಾಳ ವೈರಲ್ ಆಗಾನ ವೀಕ್ಷಕರೇ ಎಲ್ಲಾರು zoho app ಬಗ್ಗೆ ತಿಳ್ಕೊಳತ್ರ. ನಮ್ಮ ದೇಶದನು ಮೇಡ್ ಇನ್ ಇಂಡಿಯಾ ವಾಟ್ಸ್ಯಾಪ್ ಐತಿ, made in India P P T ಐತಿ ಅಂತ ಎಲ್ಲ ಜನರಿಗೆ ಗುರ್ತಾಗತ್ತ. ಮತ್ತೊಂದು ಮೇನ್ ಏನಂತಂದ್ರ ಇವತ್ತನ ವೀಕ್ಷಕರೇ ಎಂಟು ಅಕ್ಟೋಬರ್ ಎಂಟು ಅಕ್ಟೋಬರ್ ದಿನಾನು ನಮ್ಮ ದೇಶದ ಗೃಹ ಮಂತ್ರಿ ಆದ ಅಮಿತ್ ಶಾ, ನಿಮ್ಮೆಲ್ಲರಿಗೂ ಗುರ್ತೈತಿ ಅಮಿತ್ ಶಾನು ಭಾರತ್ನಾಗ ಎಷ್ಟು ಪಾಪ್ಯುಲರ್ ಇದಾರಂತ. ಅವ್ರೂ ಸಹ ವೀಕ್ಷಕರು ಇವತ್ತ ಟ್ವೀಟ್ ಮಾಡಿ ಹೇಳ್ಯಾರ. ಏನ್ ಟ್ವೀಟ್ ಮಾಡಿ ಹೇಳ್ಯಾರ ಅಂತಂದ್ರ, ನಂದು ಮೇಲ್ ನಂದೇನೀಗ ಜಿಮೇಲ್ ಐತಿ ಅದನ್ನ ನಾ ಸ್ವಿಚ್ ಮಾಡವಿದ್ದೇನಿ zoho ಮೇಲ್ ಮ್ಯಾಗ ಅಂತ ಅಂದ್ಬಿಟ್ರ. ಅದ ಕಾರಣ ಭಾರತದ ದೊಡ್ಡ ದೊಡ್ಡ ವೀಕ್ಷಕರೇ ಮಿನಿಸ್ಟರ್ಗಳು ಈ ಥರ ನಮ್ಮ ದೇಶದ zoho ಆ್ಯಪನ್ನು ಪ್ರಮೋಟ್ ಮಾಡತ್ತಾರ. ಅದ ಕಾರಣ ಈ ಆ್ಯಪ್ನಾಗ ಮೊದಲೇನು ಮೂರು ಸಾವಿರದ್ದು ಡೌನ್ಲೋಡ್ ಆಗ್ತಿದ್ದವು, ಅವೀಗ ಒಂದ್ ಒಂದ್ ಲಕ್ಷ ಡೌನ್ಲೋಡ್ ಆಗತ್ತವ. ಮತ್ತು ಭಾಳ ವೀಕ್ಷಕರೇ ಈ ಆ್ಯಪ್ಗಳ ಬಗ್ಗೆ ಚರ್ಚೆ ನಡೆದೈತಿ. ನೋಡ್ರಿ ವೀಕ್ಷಕರೇ, ಝೋಹೋದ್ ಒಂದು ವಾಟ್ಸ್ಯಾಪನ್ನು ಐತಿ. ವಾಟ್ಸ್ಯಾಪದ ಹೆಸರು ಏನಂತಂದ್ರ ಆರ್ ಆರ್ ಟಿ ಅಂತ. ಆರ್ ಆರ್ ಟಿ ವೀಕ್ಷಕರೇ, ಇದು ಒಂದು ವಾಟ್ಸ್ಯಾಪ್ ಥರ ವರ್ಕ್ ಆಗ್ತೈತಿ. ಇಲ್ಲಿ ಥರ ಫೋನನ್ನು ಮಾಡ್ಬೋದು, ವಿಡಿಯೋ ಕಾಲನ್ನು ಮಾಡ್ಬೋದು, ಮೆಸೇಜನ್ನು ಮಾಡ್ಬೋದು, ಮತ್ತು ಸ್ಟೇಟಸ್ ಯಾವ ಥರ ಇಡ್ತೀರಿ ಸ್ಟೇಟಸನ್ನು ಇಡ್ಬೋದು. ಭಾಳ ಜನ ವೀಕ್ಷಕರೀಗ ಭಾರತೀಯರ ವಾಟ್ಸ್ಯಾಪದ ಜಾಗಕ್ಕೆ ಈ ಆ್ಯಪನ್ನು ಡೌನ್ಲೋಡ ಮಾಡತ್ತಾರ.
ನೋಡ್ರಿ, ಈಗ ನಾವು zoho app ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. zoho ಎದಕ್ಕೆ ಫೇಮಸ್ ಆದ್ರೆ ನಿಮಗೆ ಗೊತ್ತಾತ. ನಮ್ಮ ದೇಶದ ದೊಡ್ಡ ದೊಡ್ಡ ಮಿನಿಸ್ಟರ್ ಅಮಿತ್ ಶಾ ಆಗಲಿ, ಅಶ್ವಿನಿ ವೈಷ್ಣವ್ ಆಗಲಿ, ಅವರೆಲ್ಲ ವೀಕ್ಷಕರು ಇದ್ರ ಬಗ್ಗೆ ಮಾತಾಡಿರ. ಈ ಆ್ಯಪ್ದವ್ರು zoho app ಭಾಳ ಹಳೇದು ವೀಕ್ಷಕರ ಇದು ಕಂಪ್ನಿ ಐತಿ. ಬಟ್ ಇವ್ರು ಯಾವುದು ಆ್ಯಡನ್ನು ರನ್ ಮಾಡಂಗಿಲ್ಲ, ಏನೂ ರನ್ ಮಾಡಂಗಿಲ್ಲ, ಪಬ್ಲಿಸಿಟಿಲೇನ ಇವ್ರದ ಆಗ್ತಿರ್ತೈತಿ ಪ್ರಚಾರ. ಬಟ್ ನಮ್ಮ ದೇಶದ ದೊಡ್ಡ ದೊಡ್ಡ ಮಿನಿಸ್ಟರ್ಗಳು ಈ ಆ್ಯಪ್ ಬಗ್ಗೆ ಮಾತಾಡತ್ತಾರ. ಆ ಆ್ಯಪ್ ಮ್ಯಾಗ ಸ್ವಿಚ್ ಆಗೋದ್ರ ಬಗ್ಗೆ ಮಾತಾಡೋದ್ರಿಂದ ಸೋಷಿಯಲ್ ಮೀಡಿಯಾನಾಗ ವೀಕ್ಷಕರು ಈ ಥರದ್ದು ಒಂದು ಟ್ರೆಂಡನ್ನು ಸ್ಟಾರ್ಟ್ ಆತ. ಅದ ಕಾರಣ ಈಗ ಸದ್ಯ ಈ ಆ್ಯಪ್ಗಳ ಬಗ್ಗೆ ಚರ್ಚೆ ಭಾಳ ಆಗತೈತಿ. ನೋಡ್ರಿ, zoho app ಈ ಸದ್ಯನ ಬಂದಿದ್ದ ಕಂಪ್ನಿ ಇಲ್ಲ. ಈ ಕಂಪ್ನಿ ನೋಡ್ಬೋದ ನೈನ್ಟೀನ್ ನೈಂಟಿ ಸಿಕ್ಸ್ನಾಗ ಬಂದೈತಿ. ಇಪ್ಪತ್ತೊಂಬತ್ತು ವರ್ಷ ಹಳೇದು ಕಂಪ್ನಿ ಐತ್ರಿ ವೀಕ್ಷಕರೇ. ಈ ಕಂಪ್ನಿದ ಹೆಸರು ಮೊದಲು ಬ್ಯಾರೆ ಇತ್ತ, ಬಟ್ ಎರಡು ಸಾವಿರದ ಒಂಬತ್ತರನಾಗ ಇದನ್ನ zoho ಅಂತ ಮಾಡಿರ. ಫೌಂಡರ್ದ ಹೆಸರು ಏನಂತಂದ್ರ ಶ್ರೀಧರ್ ವೆಂಬು. ಇಂಡಿಯಾನಾಗ ವೀಕ್ಷಕರೇ ತಮಿಳ್ನಾಡು ರಾಜ್ಯನಾಗ ಇವ್ರಿದ್ರ, ಅಲ್ಲಿ ಒಂದು ಸಣ್ಣ ಹಳ್ಳಿನಾಗ. ಅಲ್ಲಿಂದ ಚೆನ್ನೈಗೆ ಹೋದ್ರ, ಚೆನ್ನೈಗೆ ಹೋಗಿ I I T ಮದ್ರಾಸ್ನಾಗ ಇಂಜಿನಿಯರಿಂಗ್ ಮಾಡಿರ. ಮತ್ತು ಯು ಎಸ್ನಾಗ ಪಿ ಎಚ್ ಡಿ ಅನ್ನ ವೀಕ್ಷಕರೇ ಕಲಿತ್ರ. ಯು ಎಸ್ನಾಗ ಕಲಿತ ಒಂದೆರಡು ಕಂಪ್ನಿಗಳನ್ನ ಕೆಲಸ ಮಾಡಿ ಮತ್ತು ಭಾರತಕ್ಕೆ ಬಂದು ಅವ್ರದ್ದು ಒಂದು ಸ್ವಂತ ಕಂಪ್ನಿಯನ್ನು ತಯಾರಿ ಮಾಡಿರ. ಇವ್ರದ್ದು ಮೇನ್ ಉದ್ದೇಶ ಏನಿತ್ತಂತಂದ್ರೆ ಕಮ್ಮಿ ವೀಕ್ಷಕರೇ ಕಮ್ಮಿ ಖರ್ಚಿನಾಗ ದೊಡ್ಡ ದೊಡ್ಡ ಒಂದೊಂದು ಕಂಪ್ನಿಗಳ್ಗೆ ಸಾಫ್ಟ್ವೇರ್ ರೆಡಿ ಮಾಡಿಕೊಡ್ತೀರ. ಅದ ಕಾರಣ ಯಾವ್ಯಾವ್ರೇ ಸಣ್ಣ ಕಂಪ್ನಿಗೆ ದೊಡ್ಡ ಕಂಪ್ನಿದು ಸಾಫ್ಟ್ವೇರ್ ತೊಳಕ್ ಆಗ್ತಿರ್ಕಿಲ್ಲ ಇತ್ತು ಅನ್ನೋ ಕಾರಣದಿಂದ ಇವ್ರ ಕಡೆ ತಯಾರ ಮಾಡಿಸ್ಕೋತೀರ. ಅದ ಕಾರಣ ಇವರು ಭಾಳ ಫೇಮಸ್ ಇದ್ರ. ಇವ್ರದ್ದು ವೀಕ್ಷಕರೇ ಚಲೋ ನಡೆದಿದ್ದ ಬಿಸ್ನೆಸ್. ಬಟ್ ನಿಮ್ಮೆಲ್ಲರಿಗೂ ಗುರ್ತೈತಿ, ಎರಡು ಸಾವಿರನಾಗ ಡಾಟ್ ಕಾಮ್ ಬಬಲ್ ಬಂತ. ಡಾಟ್ ಕಾಮ್ ಬಬಲ್ ಬಂದಿದ್ರಿಂದ I T sector ವೀಕ್ಷಕರೇ ಭಾಳ ಹೆವಿ ಫಾಲ್ ಕಾಣಿತ. ಅದ ಕಾರಣ ಅಲ್ಲಿ ಬಿಸ್ನೆಸ್ ಭಾಳ ನಡೀಲಿಲ್ಲ. ಆದ್ರೆ ಇವ್ರ ಸರ್ವೈವ್ ಮಾಡಿರ. ಯಾಕಂತಂದ್ರೆ ಈ ಕಂಪ್ನಿ ಬೂಟ್ ಸ್ಟ್ರ್ಯಾಪ್ ಐತಿ. ಈ ಕಂಪ್ನಿನಾಗ ಯಾರು ಇನ್ವೆಸ್ಟರ್ಸ್ ಇಲ್ಲ, ಈ ಕಂಪ್ನಿ ಮ್ಯಾಗ ಒಂದು ಸಾಲಾಗಿಲ್ಲ, ಏನೂ ಇಲ್ಲ. ಎಲ್ಲ ವೀಕ್ಷಕರೇ ಪ್ರಾಫಿಟ್ ಏನಾಗ್ತೈತಿ ಅದ ಪ್ರಾಫಿಟನ್ನು ರೀಇನ್ವೆಸ್ಟ್ ಮಾಡಿ ಈ ಕಂಪ್ನಿಯನ್ನು ಈ ಥರನ ಆರ್ಗ್ಯಾನಿಕ್ವಾಗಿ ಗ್ರೋ ಮಾಡ್ಕೊಂತ ಬಂದಿದ್ದಾರೆ. ನೋಡ್ರಿ ವೀಕ್ಷಕರೇ, ಇದು ಮತ್ತೊಂದು zoho ಆ್ಯಪದ ಬಗ್ಗೆ ಇನ್ನೂ ಸ್ವಲ್ಪ ಚರ್ಚೆ ಆಗತ್ತೈತೆ. ಯಾಕಂತಂದ್ರೆ ಅತ್ರ ಮೇನ್ ಅಂತಂದ್ರೆ ಫೌಂಡರ್ ಶ್ರೀಧರ್ ವೆಂಬು ಅವ್ರ ಬಗ್ಗೆ ಇನ್ನೂ ಭಾಳ ಚರ್ಚೆ ಅದಕ್ಕೆ ಸ್ಟಾರ್ಟ್ ಆತಂತಂದ್ರೆ ಸೋಷಿಯಲ್ ಮೀಡಿಯಾನಾಗ ಡೊನಾಲ್ಡ್ ಟ್ರಂಪ್ ಅವ್ರದಿಂದ. ಡೊನಾಲ್ಡ್ ಟ್ರಂಪ್ ಅವ್ರು ನಿಮ್ಮೆಲ್ಲರಿಗೂ ಗುರ್ತೈತಿ ಭಾರತಕ್ಕೆ ಯಾವ ಥರ ತೊಂದರೆ ಕೊಡತ್ತಾರಂತ. ಟೆರಿಫನ್ನು ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚಿರ್ ಭಾರತ್ ಮ್ಯಾಗ. ಮತ್ತು ಮೊನ್ನೆ ಮೊನ್ನೆ ಅಂತಂದ್ರೆ ಎರಡು ವಾರ ಹಿಂದೆ ಡೊನಾಲ್ಡ್ ಟ್ರಂಪ್ ಅವ್ರು ಏನು ಮಾಡಿರಂತಂದ್ರೆ ಭಾರತದ ಎಲ್ಲ ಜನರಿಗೆ ಎಚ್ ಒನ್ ಬಿ ವೀಸಾ ಮ್ಯಾಗ ಭಾಳ ವೀಕ್ಷಕರ ಫೀಸನ್ನು ಇಟ್ರ. ಅದ ಕಾರಣ ಅದ್ರ ಬಗ್ಗೆ ಏನು ಝೋದ ಫೌಂಡರ್ ಇದಾರ ಶ್ರೀಧರ್ ವೆಂಬು ಅವರ ಒಂದು ಹೇಳಿಕೆ ಕೊಟ್ರ. ಅದು ಹೇಳಿಕೆ ಏನಿತ್ತಂತಂದ್ರೆ ಎಚ್ ಒನ್ ಬಿ ವೀಸಾ ಭಾಳ ತುಟ್ಟಾಗೈತಿ ಅನಾನ, ನೀವು ಅಂಜ್ಬ್ಯಾಕ್ ಹೋಗ್ಬ್ಯಾಡ್ರಿ, ಯು ಎಸ್ಗೆ ಹೋಗೋ ಬದಲಿ ಯು ಎಸ್ಗೆ ಹೋಗೋಕ್ಕಿಂತ ನೀವು ಇಂಡಿಯಾನಾಗನ ಐದು ವರ್ಷ ಕೆಲಸ ಮಾಡಿರಿ ಇಂಡಿಯಾ ಕಂಪ್ನಿಗಳ್ನಾಗ. ಇಂಡಿಯಾ ಕಂಪ್ನಿಗಳ್ನಾಗ ನೀವು ಐದು ವರ್ಷ ಕೆಲಸ ಮಾಡಿರಿ ಅಂತಂದ್ರೆ ಏನು ಯು ಎಸ್ ಎನಾಗ ಗಳಿಸ್ತೀರಿ ಅಥವಾ ಯು ಎಸ್ನಾಗ ಏನು ಗ್ರೋತ್ ಕಾಣ್ತೈತಿ ನಿಮ್ಗೆ, ಅದಕ್ಕಿಂತ ಹೆಚ್ಚು ಗ್ರೋ ನೀವು ಇಲ್ಲಿ ಆಗ್ತೀರಿ ಅಂತ ಹೇಳಿಕೆ ಕೊಟ್ರ. ಅದ ಕಾರಣನೂ ವೀಕ್ಷಕರು ಇವರ ಭಾಳ ನ್ಯೂಸ್ಗಳ್ನಾಗ ಅದು ಭಾಳ ಹೆಡ್ಲೈನ್ನಾಗ ಬಂದ್ರೆ ಅದ ಕಾರಣನೂ zoho ಈಗ ಸದ್ಯ ಭಾಳ ಫೇಮಸ್ ಆಗ್ತೈತೆ ಅಂತ ನಾವು ಅನ್ಬೋದ. ಶ್ರೀಧರ್ ವೆಂಬು ಅವರಿದಾರ.
ಇವ್ರ ವೀಕ್ಷಕರೇ ಒಬ್ಬ ಸಾಮಾನ್ಯ ವ್ಯಕ್ತಿ ಇಲ್ಲ, ಇವ್ರು ಭಾಳ ದೊಡ್ಡ ವ್ಯಕ್ತಿ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರನ ಇವ್ರಿಗೆ ಭಾರತ ಸರ್ಕಾರದಿಂದ ಪದ್ಮಶ್ರೀ ಅವಾರ್ಡನ್ನು ಸಿಕ್ಕೈತಿ. ಮತ್ತು ಎನ್ವಿಡಿಯಾದೇನು ಸಿ ಇ ಒ ಇದ್ದಾರೆ ವೀಕ್ಷಕರೇ, ಅವರ ವೆಂಬು ಅವ್ರ್ಗ ಭಾರತಗೇನು ವಿಸಿಟ್ ಮಾಡಿರ ಅವಾಗ ಈ ಶ್ರೀಧರ್ ವೆಂಬು ಅವ್ರ್ಗ ಭೇಟಿ ಕೊಟ್ಟ ನೋಡ್ಬೋದು. ಪರ್ಸ್ನಲಿ ಭೇಟಿ ಆಗಿನೂ ವೀಕ್ಷಕರೇ ಫೋಟೋದು ತಕ್ಕೊಂಡಾರ ಅಂತಂದ್ರೆ ನೀವು ತಿಳ್ಕೊಬೋದು ಇವ್ರದ ಹವಾ ಯಾವ ಥರ ಐತಂತ. ಫೈನಾನ್ಷಿಯಲ್ ಇಯರ್ ಇಪ್ಪತ್ತ್ಮೂರನಾಗ ಈ ಕಂಪ್ನಿ ಎಂಟು ಸಾವಿರದ ಏಳ್ನೂರ ಮೂರು ಕೋಟಿದ ರೆವೆನ್ಯೂನು ಜನ್ರೇಟ್ ಮಾಡಿತ್ತ ನೋಡ್ಬೋದು. ಪ್ರಾಫಿಟನ್ನು ಹತ್ತರಲ್ಲೇ ಎರಡು ಸಾವಿರದ ಎಂಟುನೂರು ಕೋಟಿ ಗಳಿಸಿತ್ತ ಅಂತಂದ್ರೆ ನೀವು ನೋಡ್ಬೋದು ಯಾವ ಥರ ಈ ಕಂಪ್ನಿ ರೆವೆನ್ಯೂನು ಮಾಡ್ತೈತಂತ. ಈ ಕಂಪ್ನಿನ ವೀಕ್ಷಕರೇ ನೋಡ್ಬೋದು ನೀವು ಹದಿನೆಂಟು ಸಾವಿರಕ್ಕಿಂತನೂ ಹೆಚ್ಚು ಎಂಪ್ಲಾಯೀಸ್ ಕೆಲಸ ಮಾಡ್ತಾರೆ. ಇವ್ರದ್ದು ಐವತ್ತೈದು ಪ್ರಾಡಕ್ಟ್ಸ್ಗಿಂತನೂ ಹೆಚ್ಚು ವಸ್ತುಗಳಿದಾವ. ಈ ಕಂಪ್ನಿದ ವೀಕ್ಷಕರೇ ಏನಿದೆ ಎಲ್ಲ ಆ್ಯಪ್ಗಳಿದಾವೆ, ಇದನ್ನ ಒಂದ್ನೂರ ಮೂವತ್ತು ಮಿಲಿಯನ್ಗಿಂತನೂ ಹೆಚ್ಚು ಯೂಸರ್ಸ್ ಯೂಸ್ ಮಾಡ್ತಾರ. ಮತ್ತು ನಿಮ್ಮೆಲ್ಲರಿಗೂ ಗುರ್ತೈತಿ ಇಪ್ಪತ್ತೊಂಬತ್ತು ವರ್ಷಕ್ಕಿಂತನೂ ಹೆಚ್ಚು ಈ ಕಂಪ್ನಿ ಕೆಲಸ ಮಾಡತೈತಿ ಈ ಸೆಕ್ಟರ್ನಾಗ. ಮತ್ತು ಈ ಕಂಪ್ನಿ ನೋಡ್ಬೋದು ನೀವು ಒಂದ್ನೂರ ಐವತ್ತು ಕಂಟ್ರಿಗಿಂತನೂ ಹೆಚ್ಚು ಕಂಟ್ರಿಗಳ್ನಾಗ ಇವ್ರದ ಸರ್ವಿಸಸ್ಗಳನ್ನ ಸರ್ವ್ ಮಾಡ್ಯಾರ. ಈ ಕಂಪ್ನಿದ ಕ್ಲೈಂಟ್ಸು ನೋಡ್ರ ನೋಡ್ಬೋದು ವೀಕ್ಷಕರೇ, ಭಾಳ ದೊಡ್ಡ ದೊಡ್ಡ ಕ್ಲೈಂಟ್ಸ್ ಇದಾವ. H D F C life ಆಗ್ಬೋದಾ, ಐಕೆ ಆಗ್ಬೋದಾ, ಟೊಯೋಟಾ, ಏಥರ್, ಬೈಜೂಸ್ ಇಂಥ ಥರ ಮುಂತಾದ ದೊಡ್ಡ ದೊಡ್ಡ ಕಂಪ್ನಿಗಳ ವೀಕ್ಷಕರು ಇವ್ರದ ಕ್ಲೈಂಟ್ಸ್ನು ಇದಾರ, ಇವ್ರದ ಸರ್ವಿಸಸ್ಗಳನ್ನು ಯೂಸನ್ನು ಮಾಡ್ತಾರ. ಅಂತಂದ್ರೆ ಇವರೊಬ್ಬರ ಸಾಮಾನ್ಯ ವ್ಯಕ್ತಿ ಇಲ್ಲ, ಇಂಥ ವ್ಯಕ್ತಿ ವೀಕ್ಷಕರೇ ಈ ಥರ ಎಚ್ ಒನ್ ಬಿ ವೀಸಾದ ಫೀ ಹೆಚ್ಚು ಮಾಡಿದ್ರಿಂದ ಯಾರು ಯು ಎಸ್ ಎಗೆ ಹೋಗಕ್ಕೆ ಹೋಗ್ಬ್ಯಾಡ್ರಿ, ಇಂಡಿಯಾನಾಗನ ಐದು ವರ್ಷ ದುಡೀರಿ, ನಿಮ್ಗೆ ಯು ಎಸ್ಗಿಂತನೂ ಹೆಚ್ಚು ಫಲ ಇಂಡಿಯಾನಾಗ ಸಿಗ್ತೈತೆ ಅಂತ ಹೇಳಿದ್ರಿಂದ ಇದೊಂದು ಭಾಳ ದೊಡ್ಡ ನ್ಯೂಸ್ ಆತ. ಅದ ಕಾರಣನೂ ವೀಕ್ಷಕರೇ ಭಾರತದ ದೊಡ್ಡ ದೊಡ್ಡ ಮಿನಿಸ್ಟರ್ಗಳ ಇವ್ರ ಬಗ್ಗೆ ಮಾತಾಡತ್ರ. ಮೇಡ್ ಇನ್ ಇಂಡಿಯಾ ನಿಮ್ಮೆಲ್ಲರಿಗೂ ಗುರ್ತೈತಿ, current government made in India ಅದು ಎಷ್ಟು ಸಪೋರ್ಟ್ ಮಾಡ್ತೈತಿ ಸ್ವದೇಶಿ ವಸ್ತುಗಳನ್ನು. ಅದ ಕಾರಣನೂ ವೀಕ್ಷಕರೇ ಅಮಿತ್ ಶಾ ಮತ್ತು ಅಶ್ವಿನಿ ವೈಷ್ಣವ್ ಅವರು ಎಲ್ಲ ಇವ್ರ ಆ್ಯಪನ್ನು ಯೂಸ್ ಮಾಡತ್ರ. ಅದ ಕಾರಣ ಈಗ ಈತ ಆ್ಯಪದ ಹವಾ ಭಾಳ ಆಗೈತಿ. ಈ ಕಂಪ್ನಿದ ಮಾರ್ಕೆಟ್ ಕ್ಯಾಪು ನೋಡ್ಬೋದು ನೀವು, one point zero four lakh crore ಈ ಕಂಪ್ನಿದ ಮಾರ್ಕೆಟ್ ಕ್ಯಾಪುನೂ ಐತಿ. ಒಂದು ಲಕ್ಷ ಕೋಟಿಗಿಂತ ಹೆಚ್ಚು ಈ ಕಂಪ್ನಿದ ಮಾರ್ಕೆಟ್ ಕ್ಯಾಪ್ ಐತಿ. ಬಟ್ ಈ ಕಂಪ್ನಿ ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಇಲ್ಲ, ಅದ ಕಾರಣ ನೀವು ಈ ಕಂಪ್ನಿನಾಗ ಡೈರೆಕ್ಟ್ ಹೂಡಿಕೆ ಮಾಡೋಕೆ ಬರಂಗಿಲ್ಲ. ಈ ಕಂಪ್ನಿದ ಶೇರ್ ಹೋಲ್ಡಿಂಗ್ ಪ್ಯಾಟರ್ನನ್ನು ನೋಡ್ಬೋದು ನೀವು, ಬರೀ ಐದು ಪರ್ಸೆಂಟೇಜ್ ಅಷ್ಟೇ ಶ್ರೀಧರ್ ವೆಂಬು ಅವ್ರ ಕಡೆ ಐತಿ. ಉಳಿದಿದ್ದು ಎಲ್ಲ ನೋಡ್ಬೋದು ಅವ್ರ ತಂಗಿ ಕಡೆ ಐತ್ರಿ, ರಾಧಾ ವೆಂಬು ಅವ್ರ ಕಡೆ, ಮತ್ತು ಅವ್ರ ತಮ್ಮ ಏನು ಅವ್ರ ಒಟ್ಟು ರಿಲೇಟಿವ್ಸ್ ಇದ್ದಾರೆ ಇವರ ವೆಂಬು ಶೇಖರ್ ಅಂತ, ಅವ್ರ ಕಡೆನೂ ಮೂವತ್ತೈದು ಪರ್ಸೆಂಟೇಜ್ ಐತಿ. ಅದರ್ಸ್ ಕಡೆ ಹನ್ನೆರಡು ಪರ್ಸೆಂಟೇಜ್ ಐತಿ. ಕಂಪ್ನಿ ಫೌಂಡ್ ಮಾಡ್ಯಾರ ಅವರ, ಬಟ್ ಅವ್ರು ಬರೀ ಐದು ಪರ್ಸೆಂಟೇಜ್ ಇಟ್ಟಾರ. ಫ್ಯಾಮಿಲಿ ಕಡೆ ಎಲ್ಲಕ್ಕಿಂತ ಹೆಚ್ಚು ವೀಕ್ಷಕರೇ ಸ್ಟೇಕ್ ಇಟ್ಟಾರ. ಅಂದ್ರೆ ಇದ್ರಲ್ಲೇನೋ ನೀವು ತಿಳ್ಕೊಬೋದು ಫ್ಯಾಮಿಲಿ ಮ್ಯಾಗೂ ಎಷ್ಟು ಪ್ರೀತಿ ಇವ್ರಿಗೈತೆ ಅಂತ ಇದ್ರಲ್ಲೇನೋ ಗೊತ್ತಾಗ್ತೈತಿ. ನೋಡ್ರಿ ವೀಕ್ಷಕರೇ, ಗೂಗಲ್ ಥರನ ಹಲವಾರು ಆ್ಯಪ್ಗಳು ಇವ್ರದ್ದಿದಾವ. ನೀವೇನು ಮೈಕ್ರೋಸಾಫ್ಟ್ ಪಿ ಪಿ ಟಿ ಮಾಡ್ತೀರಿ ಅದೇ ಥರ ಇವ್ರದ್ದು ಒಂದು ಆ್ಯಪ್ ಐತಿ. ಅದ್ರ ನೀವು ಪಿ ಪಿ ಟಿನೂ ತಯಾರು ಮಾಡ್ಬೋದಾ. ವಾಟ್ಸ್ಯಾಪ್ ಅಂತನ್ನಿ arattai ಅಂತ ಒಂದು ಆ್ಯಪ್ ಐತಿ, ಅದ್ರ ಮೂಲಕ ನೀವು ವಾಟ್ಸ್ಯಾಪನ್ನು ಯೂಸ್ ಮಾಡ್ಬೋದಾ. ಹಂಗೆ ಐವತ್ತೈದಕ್ಕಿಂತ ಹೆಚ್ಚು ಆ್ಯಪ್ಗಳಿದಾವ, ಅದನ್ನು ನೀವು ಯೂಸ್ ಮಾಡ್ಬೋದಾ. ನೋಡ್ರಿ, ಈಗ ನಾ ಹೇಳಿದ್ನೆ ನಿಮಗೆ ಝೋರೆ ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಇಲ್ಲ, ನೀವು ಡೈರೆಕ್ಟ್ ಹೂಡಿಕೆ ಮಾಡಕ್ಕೆ ಬರಂಗಿಲ್ಲ.
ಬಟ್ ಇವ್ರಿಗನ ವೀಕ್ಷಕರೇ ಕೆಲವೊಂದು ಸರ್ವಿಸಸ್ಗಳನ್ನು ನಮ್ಮ ದೇಶನಾಗ ಇರೋ ನೆಟ್ ವೆಬ್ ಅನ್ನೋ ಕಂಪ್ನಿ ಪ್ರೊವೈಡ್ ಮಾಡ್ತೈತಿ. ನೋಡ್ಬೋದು ನೆಟ್ ವೆಬ್ ಏನೇನು ಪ್ರೊವೈಡ್ ಮಾಡ್ತೈತೆ ಅಂತಂದ್ರೆ ಹೈ ಪರ್ಫಾರ್ಮೆನ್ಸ್ ಸರ್ವಿಸಸ್ಗಳನ್ನು, ಕ್ಲೌಡ್ಗಳನ್ನು, ಕ್ಲೌಡ್ ಇನ್ಫ್ರಾಸ್ಟ್ರಕ್ಚರ್ ಆ ಥರ ಎಲ್ಲ ವೀಕ್ಷಕರೇ ಸರ್ವಿಸಸ್ಗಳನ್ನು ನೆಟ್ ವೆಬ್ ಟೆಕ್ನಾಲಜೀಸ್ ಈ ಕಂಪ್ನಿ ವೀಕ್ಷಕರೇ ಪ್ರೊವೈಡ್ ಮಾಡ್ತೈತಿ. ಈ ಕಂಪ್ನಿ ನೋಡ್ಬೋದು ಆರು ತಿಂಗಳನಾಗ ಸುಮಾರು ಸುಮಾರು ಎರಡುನೂರು ಪರ್ಸೆಂಟ್ಗಿಂತ ಹೆಚ್ಚು ರಿಟರ್ನ್ ಕೊಟ್ಟೈತಿ. ಇದು ಯಾವುದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ. ಮತ್ತು ವೀಕ್ಷಕರೇ ನಿಮ್ಮದು ಸ್ವಂತ ರಿಸರ್ಚ್ ಮಾಡಿನ ನೀವು ಇಂಥ ಕಂಪ್ನಿಗಳನ್ನ ಹೂಡಿಕೆ ಮಾಡ್ಬೇಕು. ಡೈರೆಕ್ಟ್ ಈ ಕಂಪ್ನಿನಾಗ ಹೂಡಿಕೆ ಬರಂಗಿಲ್ಲ. ಇದೊಂದು ಪ್ರಾಕ್ಸಿ ಕಂಪ್ನಿ ಅಂತ ನಾವು ಅನ್ಬೋದ. ನಾ SEBI register research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ಹೇಳಿದ್ದನ್ನು ಕೇಳಿ ನೀವೇನ್ರೆ ಹೂಡಿಕೆ ಮಾಡಕ್ಕೆ ಹೋದ್ರೆ ನಿಮಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆಯೂ ಇರ್ತೈತಿ. ಇದು ಬರೀ ಎಜುಕೇಷನ್ ಪರ್ಪಸ್ ಮತ್ತು ನಾಲೆಜ್ ಪರ್ಪಸ್ ಸಂಬಂಧ ಅಷ್ಟೇ ವೀಕ್ಷಕರೇ ಹೇಳಿದ್ನಿ. ಇದು ನಿಮ್ದು ತಲೆ ಇರ್ಬೇಕು. ನೋಡ್ರಿ ವೀಕ್ಷಕರೇ, ಈ ಕಂಪ್ನಿ ಸದ್ಯರೇ ಭಾಳ ಗ್ರೋತ್ ನಡೆದೈತಿ, ಸದ್ಯರೇ ಭಾಳ ಹೈಪ್ ನಡೆದೈತಿ, ಎಲ್ಲರೂ ಭಾಳ ಡೌನ್ಲೋಡ್ ಮಾಡ್ತಾರೆ. ಇದೇ ಥರ ಕಂಟಿನ್ಯೂ ಇರ್ಬೇಕು ಮೇನ್ ಅಂತಂದ್ರೆ. ನೀವು ನೋಡಿರ್ಬೋದ ಚೈನೀಸ್ ಆ್ಯಪ್ಗಳನ್ನು ಬ್ಯಾನ್ ಮಾಡೋಣ ಹಲವಾರು ಆ್ಯಪ್ಗಳ ಇಂಡಿಯಾನ ವೀಕ್ಷಕರೇ ತೆಗೆದ್ರ. ಚೈನೀಸ್ ಆ್ಯಪ್ ಬ್ಯಾನ್ ಅದು ಅನ್ನೋ ಕಾರಣದಿಂದ ಅವ್ರು ತೆಗೆದ್ರ, ಬಟ್ ಅವು ನಡೀಲಿಲ್ಲ. ಅದೇ ಥರ ಈ ಆ್ಯಪು ಆಗಬಾರ್ದ, ಆಗಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಯಾಕಂತಂದ್ರೆ ಭಾಳ ವರ್ಷದ ಎಕ್ಸ್ಪೀರಿಯನ್ಸ್ ಐತಿ. ಮತ್ತು ಏನು ಫೌಂಡರ್ ಇದ್ದಾರ ಅವ್ರ ಫೌಂಡರ್ದನು ವಿಜನ್ ನೋಡ್ರ ವೀಕ್ಷಕರೇ ಭಾಳ ದೊಡ್ಡ ವಿಜನ್ ಐತೆ ಅಂತ ನನಗನ್ಸ್ತೈತಿ. ಮತ್ತು ಇವ್ರದ್ದೇ ಯೂಸರ್ ಮ್ಯಾನ್ಯುವಲ್ ಅದನ್ನು ಭಾಳ ಈಸಿ ಟು ಯೂಸ್ ಐತಿ, ಚಲೋ ಐತಿ. ನಾನು ಪರ್ಸ್ನಲಿ ಆ್ಯಪನ್ನು ಇದೇನು ವಾಟ್ಸ್ಯಾಪದ ಇದು ಆ್ಯಪ್ ಐತಿ, ಇದನ್ನು ಯೂಸ್ ಮಾಡತ್ತೀನಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ದಾಗ ನಿಮಗೆ zoho app ಬಗ್ಗೆ ಡೀಟೇಲ್ದಾಗ, zoho ಕಂಪ್ನಿ ಬಗ್ಗೆ, ಝೋಹೋದು ಆ್ಯಪ್ಗಳ ಬಗ್ಗೆ, ಝೋಹೋದೆಲ್ಲ ಫಂಡಾಮೆಂಟಲ್ ಆಗಲಿ, ಮತ್ತು ಯಾವ್ದು ಪ್ರಾಕ್ಸಿ ಕಂಪ್ನಿ ಐತಿ, zoho ರಿಲೇಟೆಡ್ ಕೆಲಸ ಮಾಡ್ತೈತಿ, zoho ಕೂಡ ಕೆಲಸ ಮಾಡ್ತೈತಿ ಅಂತೆಲ್ಲ ಡೀಟೇಲ್ದಾಗ ನಿಮಗೆ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡನ ವಿಡಿಯೋ ಮಾಡ್ತಿರ್ತೇನೆ. ಈ ಆ್ಯಪ್ ಬಗ್ಗೆ ಅಥವಾ ಈ ಕಂಪ್ನಿ ಬಗ್ಗೆ ನಿಮಗೇನು ಅನ್ನಿಸ್ತೈತೆ ಅಂತಲೂ ಕಮೆಂಟ್ ಸೆಕ್ಷನಾಗ ತಿಳಿಸ್ರಿ. ಧನ್ಯವಾದಗಳು.